ಶ್ರೀ ಸಾಯಿಬಾಬಾ ಜೀವನ ಚರಿತೆ. ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಭಾಗ ಮೂರು, ಅಧ್ಯಾಯ ಹದಿನಾಲ್ಕು. ಕೆಲವು ಮುಸ್ಲಿಂ ಭಕ್ತರು. ಔರಂಗಾಬಾದ್ ಜಿಲ್ಲೆಯ ಭಾಯಿ ಛೋಟೆ ಖಾನ್ ತಾವು ಹೇಗೆ ಬಾಬಾರವರ ಭಕ್ತರಾದರು ಎಂದು ಸ್ವಾಮಿಯವರಿಗೆ ಹೇಳಿದರು. ಸಾವಿರದ ಒಂಬೈನೂರ ಹತ್ತರಲ್ಲಿ ಫಕೀರ್ ದುರೈಸ್ ಶಾ ಅವರು ಛೋಟೆ ಖಾನ್ ಅವರಿಗೆ ಸಾಯಿಬಾಬಾರವರ ವಿಚಾರ ತಿಳಿಸಿ ಅವರನ್ನು ಹೋಗಿ ನೋಡು ಎಂದು ಹೇಳಿದರು ಮತ್ತು ಅವರಿಗೆ ಕೆಲವು ಸಲಹೆಗಳನ್ನು ನೀಡಿದರು. ಕೂಡಲೇ ಛೋಟೆ ಖಾನ್ ಸಾಯಿಬಾಬಾರವರನ್ನು ನೋಡಲು ಬಂದರು. ಅದು ಅವರ ಮೊದಲನೇ ಭೇಟಿ. ಆಗ ಬಾಬಾರವರು ಒಂದು ಗಲ್ಲಿಯಲ್ಲಿ ನಿಂತಿದ್ದು ಓರ್ವ ಮಹಿಳೆ ನಮಸ್ಕಾರ ಮಾಡುತ್ತಿದ್ದಳು. ದುರೈಶಾ ಅವರ ಸಲಹೆ ಮೇರೆಗೆ ಖಾನ್ ಅವರು ಬಾಬಾರವರ ಹಿಂದೆ ನಿಂತು ಖುರಾನ್ ಒಂದನೇ ಅಧ್ಯಾಯವನ್ನು ಹೇಳಿದರು. ಅವರು ಬಿಸ್ಮಿಲ್ಲಾ ಎಂದು ಆರಂಭ ಮಾಡುತ್ತಿದ್ದಾಗ ಬಾಬಾರವರು ಹಿಂತಿರುಗಿ ಅವನನ್ನು ನೋಡಿ ಕೋಪದಿಂದ, ನೀನು ಯಾರು? ನಾನು ತಂದೆ ಎಂದು ತಿಳಿದು ಏನನ್ನು ಕೇಳಲು ಬಂದಿರುವೆ ಏಕೆ ಎಂದರು. ಬಾಬಾರವರು ಅವರನ್ನು ಬೈದು ಏನೋ ಮಾತನಾಡುತ್ತಾ ಮಸೀದಿ ಒಳಕ್ಕೆ ಹೋದರು. ಬಾಬಾರವರ ಮಾತುಗಳು ಛೋಟೆ ಖಾನ್ ಅವರಿಗೆ ಅರ್ಥವಾಗಲಿಲ್ಲ. ಛೋಟೆ ಖಾನ್ ಅವರು ಮಸೀದಿ ಒಳಕ್ಕೆ ಹೋಗಲು ಅಪ್ಪಣೆ ಸಿಗದಿದ್ದರಿಂದ ಮಸೀದಿಯ ಬಾಗಿಲಲ್ಲಿ ಕುಳಿತರು. ಎರಡು ದಿನಗಳ ನಂತರ ಮಸೀದಿ ಒಳಕ್ಕೆ ಬರಲು ಅನುಮತಿ ನೀಡಿದರು. ಕಾಕಾ ದೀಕ್ಷಿತ್ ಮತ್ತು ಇತರರು ಇವರ ಬಗೆಗೆ ಶಿಫಾರಸು ಮಾಡಿದರು. ದೀಕ್ಷಿತರು ಛೋಟಿ ಖಾನ್ ಅವರನ್ನು ತೋರಿಸಿ, ಬಾಬಾ, ಈ ಮಕ್ಕಳು ನಿಮ್ಮವರೇ, ಅವರ ಮೇಲೆ ಏಕೆ ಕೋಪಿಸಿಕೊಳ್ಳುವಿರಿ ಎಂದರು. ಬಾಬಾರವರು, ನೀನು ಅವನನ್ನು ಮಗು ಎಂದು ಕರೆಯಬಹುದು, ಅವನು ಗುರುವನ್ನು ಸಾಯುವಂತೆ ಹೊಡೆದಿದ್ದಾನೆ ಎಂದು ಉತ್ತರಿಸಿದರು. ಇದು ಛೋಟೆ ಖಾನ್ ಅವರು ಆಗ ತಾನೇ ತಪ್ಪಿಸಿಕೊಂಡ ಒಂದು ವೃತ್ತಾಂತದ ವಿವರಣೆ. ಛೋಟೆ ಖಾನ್ ಮಮಲ್ತೇದಾರ್ ಕಚೇರಿಯಲ್ಲಿ ನಿಜಾಮನ ಸಿಪಾಯಿಯಾಗಿದ್ದರು. ಆಗ ಅವರು ಕ್ರಿಶ್ಚಿಯನ್ ಪಾದ್ರಿಯವರ ಪೊಲೀಸ್ ವಿಚಾರಣೆಯಲ್ಲಿ ಸರಿಯಾದ ವಿವರಣೆ ನೀಡಲಿಲ್ಲವೆಂದು ಥಳಿಸುವುದರಲ್ಲಿ ಸಹಾಯ ಮಾಡಿದರು. ಪಾದ್ರಿಗೆ ಏಟು ಬಿದ್ದು ಬಾಯಿಯಲ್ಲಿ ರಕ್ತ ಬಂದು ಎಚ್ಚರ ತಪ್ಪಿದರು. ಆಗ ಮಾಮಲ್ತೇದಾರರು ಅವರು ಛೋಟೆ ಖಾನ್ರನ್ನು ರಾಜೀನಾಮೆ ಕೊಟ್ಟು ಹೊರಟು ಹೋಗೆಂದು ಹೇಳಿದ್ದರು. ಆದ್ದರಿಂದ ಅವರು ರಾಜೀನಾಮೆ ನೀಡಿ ನೈಜಾಂ ರಾಜ್ಯ ಬಿಟ್ಟು ಓಡಿಹೋದರು. ಆದರೂ ಎಲ್ಲಿ ಶಿಕ್ಷೆಗೆ ಗುರಿಯಾಗುವೆನೋ ಎಂದು ಹೆದರಿದ್ದರು.
ಆದ್ದರಿಂದಲೇ ಅದನ್ನು ತಪ್ಪಿಸಿಕೊಳ್ಳಲು ಬಾಬಾರವರ ಬಳಿ ಬಂದರು. ಆದ್ದರಿಂದ ಬಾಬಾ ಅವರನ್ನು ಮಸೀದಿ ಒಳಕ್ಕೆ ಬಿಡಲಿಲ್ಲ. ಎರಡು ಮೂರು ದಿನಗಳ ನಂತರ ಬಡೇ ಬಾಬಾ ಮಗ ಕಾಸಿಂ ಬಾಯ್, ಜೋಗ್, ದೀಕ್ಷಿತ್ ಈ ಮೂವರು ಛೋಟೆ ಖಾನ್ರನ್ನು ಮಸೀದಿಯ ಮೂಲಕ ಕರೆದುಕೊಂಡು ಹೋದರು. ಆಗ ಬಾಬಾರವರು ಅವನನ್ನು ದರ್ಶನ ತೆಗೆದುಕೊಳ್ಳಲು ಅನುಮತಿ ನೀಡಿದರು. ಬಾಬಾರವರು, ಹೆದರಬೇಡ, ಅಲ್ಲಾ ಮಾಲೀಕ್ ಅಂದರೆ ನಿನಗೇನು ಶಿಕ್ಷೆಯಾಗುವುದಿಲ್ಲ. ಶಿರಡಿಯಲ್ಲಿ ಸುಮಾರು ಎರಡು ತಿಂಗಳಿದ್ದರು. ಅನಂತರ ಬಾಬಾರವರು, ಈಗ ನೀನು ಸುಖವಾಗಿ ಹೊರಡಬಹುದು, ನಿನ್ನ ಜಗಳ ನಿಧಾನವಾಗಿ ಬಗೆಹರಿಯುವುದು ಎಂದರು. ಈ ವಿಷಯದ ಬಗ್ಗೆ ಅವರು ಬಾಬಾರವರ ಸಲಹೆ ಪಡೆಯಬೇಕೆಂದಿದ್ದು ಬಾಬಾರವರ ಬಳಿ ಬಂದಿದ್ದರು. ಬಾಬಾ ಹೇಳಿದ ಹಾಗೆ ಆ ವಾದವು ಖಟ್ಲೆ ಇವರ ಪರವಾಗಿ ಮುಕ್ತಾಯವಾಗಿ ಜಮೀನು ಇವರ ವಶಕ್ಕೆ ಬಂದಿತು. ಅವರ ಮುಂದಿನ ಭೇಟಿ ಮಹಳ್ಸಾಪತಿ ಮತ್ತು ಮೌಸಿಬಾಯ್ ಇದ್ದಾಗ ಆಯಿತು. ಅವರು ಬಾಬಾರವರ ಬಳಿಗೆ ಬಂದ ಕೂಡಲೇ ಬಾಬಾರವರು ಮೌಸಿಬಾಯಿಗೆ, ಜನಗಳು ನನ್ನ ಮಾತು ಕೇಳುವುದಿಲ್ಲ, ರಾಸ್ಕಲ್ಗಳು ಹೊರಟು ಹೋಗಿ ದುಃಖ ಪಡುತ್ತಾರೆ, ಅವರ ತಂದೆ ತಾಯಿಗಳ ಕಾಲಿಗೆ ಮುಳ್ಳು ಚುಚ್ಚಿ ಗಾಯವಾಗಿ ಸಾಯುತ್ತಾರೆ ಎಂದರು. ಇದು ಛೋಟೆ ಖಾನರ ವಿಷಯದಲ್ಲಿ ಆಯಿತು. ಮೊದಲನೇ ಸಾರಿ ಬಂದಾಗ ಬಾಬಾರವರ ಅನುಮತಿ ಇಲ್ಲದೆ ಹೊರಟು ಹೋದರು. ಎರಡು ದಿನಗಳ ನಂತರ ಅವರು ಮನೆಗೆ ಬಂದಾಗ ಅವರು ತಮ್ಮ ತಾಯಿಗೆ ಮುಳ್ಳು ಚುಚ್ಚಿ ಗಾಯವಾಗಿ ಸೆಪ್ಟಿಕ್ ಆಗಿ ತೀರಿಕೊಂಡಿದ್ದರು. ತಾಯಿಯ ಮರಣದ ನಾಲ್ಕನೇ ದಿನದ ನಂತರ ಛೋಟೆ ಖಾನ್ ಶಿರಡಿಗೆ ಬಂದರು. ಏಕೆಂದರೆ ಅವರಿಗೆ ಕೆಲಸವಿಲ್ಲದೆ ಇದ್ದುದರಿಂದ ಅವರ ತಾಯಿ ಅಂತ್ಯಕ್ರಿಯೆ ಸಂಸ್ಕಾರಗಳಿಗೆ ಹಣವಿರಲಿಲ್ಲ ಮತ್ತು ಬಾಬಾರವರು ಹಣ ಒದಗಿಸಬಹುದೆಂದು ತಿಳಿದು ಬಂದಿದ್ದರು. ಆಗ ಮೂವತ್ನಾಲ್ಕು ದಿನಗಳು ತಂಗಿದ್ದರು. ಆಗ ಬಾಬಾರವರು ಮೌಸಿಯವರ ಉಪಸ್ಥಿತಿಯಲ್ಲಿ ಊದಿಯನ್ನು ತೆಗೆದುಕೊಂಡು ಅವನು ಹೊರಡಲೇಬೇಕು ಎಂದರು. ಅವರು ಬಾಬಾರವರು ಹೊರಡಲು ಅನುಮತಿ ನೀಡಿದ್ದಾರೆ ಎಂದು ಭಾವಿಸಿದರು. ಮರುದಿನ ಛೋಟೆಬಾಯಿ ಬಾಬಾರವರ ಬಳಿ ಬಂದಾಗ ಅವರು ಕೈಚಾಚಿ ಊದಿ ನೀಡಿದರು. ಬಾಬಾ ಊದಿ ಕೊಡುವಾಗ, ನಿನ್ನ ಮನೆ ಬಾಗಿಲಿನಲ್ಲಿ ಓರ್ವ ವೃದ್ಧಳು ನಿಂತಿರುವಳು, ಅವಳು ನಿನಗೆ ಸ್ವಲ್ಪ ಹಣ ಕೊಡುತ್ತಾಳೆ, ಅದರಿಂದ ನಿನ್ನ ತಾಯಿಯ ಶ್ರಾದ್ದ ಮತ್ತು ಸಂಸ್ಕಾರಗಳಿಗೆ ಉಪಯೋಗಿಸು. ಅತಿಥಿಗಳು ಬಂದಿದ್ದಾರೆ, ಅವರ ಜೊತೆಯಲ್ಲಿ ಔತಣ ಮಾಡು. ಎಲ್ಲವೂ ಬಾಬಾರವರ ಅಂತರ್ಜ್ಞಾನ. ಛೋಟೆ ಖಾನರಿಗೆ ಆಗ ಇದು ಅರ್ಥವಾಗಲಿಲ್ಲ. ಅವರು ತಾಯಿಯ ನಾಲ್ಕನೇ ದಿನದ ಕರ್ಮ ಮಾಡಲು ಮನೆಗೆ ಬಂದಾಗ ಓರ್ವ ಹಣ್ಣು ಮುದುರೆ ಕಾಜಿ ವಿಧವೆ ಅವರ ಮನೆ ಬಾಗಿಲಲ್ಲಿ ನಿಂತಿದ್ದಳು. ಅವಳು ಪ್ರೀತಿಯಿಂದ ಐವತ್ತು ರೂಪಾಯಿಗಳನ್ನು ನೀಡಿ ಶ್ರಾದ್ದ ಕರ್ಮ ನೆರವೇರಿಸು ಎಂದಳು.
ಅಂದು ಅವರ ಮಾಸಿಕ ಶ್ರಾದ್ದಕ್ಕೆ ನಲವತ್ತನೇ ದಿನವಾಗಿತ್ತು ಮತ್ತು ಶ್ರಾದ್ದಕ್ಕೆ ಅವರ ನಾಲ್ಕು ಸೋದರಿಯರು ಅವರವರ ಪತಿ ಸಂಗಡ ಬಂದಿದ್ದರು. ಇವರೇ ಬಾಬಾ ಹೇಳಿದ ಅತಿಥಿಗಳು. ಬಾಬಾರವರು ಛೋಟೆ ಖಾನ್ರ ಹೊರೆ ನೋಡಿ ಅವರಿಗೆ ಸಕಾಲದಲ್ಲಿ ಹಣದ ನೆರವು ನೀಡಿದರು. ಈ ರೀತಿ ಬಾಬಾರವರು ತಮ್ಮನ್ನು ನಂಬಿದ ಭಕ್ತರಿಗೆ ಸಹಾಯ ಮಾಡಿದರು. ನಾಲ್ಕನೇ ಸಾರಿ ಶಿರಡಿಗೆ ಬಂದಾಗ ಬಾಬಾರವರು ಗುಲಾಬ್ ನಿಮ್ಮ ಮನೆಗೆ ಬಂದಿದ್ದಾರೆ ಎಂದರು. ಅವರು ಮನೆಗೆ ಮರಳಿ ಬಂದಾಗ ಅವರ ಪತ್ನಿಯು ಆಗ ತಾನೇ ಒಂದು ಗಂಡು ಮಗುವನ್ನು ಹಡೆದಿದ್ದಳು. ಬಾಬಾರವರು ಹೇಳಿದ ಗುಲಾಬ್ ಈ ಮಗುವೇ ಆದ್ದರಿಂದ ಅವರು ಮಗುವಿಗೆ ಗುಲಾಬ್ ಎಂದು ನಾಮಕರಣ ಮಾಡಿದರು. ಅನಂತರದ ಭೇಟಿಗಳಲ್ಲಿ ಬಾಬಾರವರು ಛೋಟಾಬಾಯಿ ಹೊರಡಬೇಕು ಎಂದುಕೊಂಡಾಗ ಅನುಮತಿ ನೀಡಲಿಲ್ಲ. ಛೋಟೆ ಖಾನ್ ಒಲ್ಲದ ಮನಸ್ಸಿನಿಂದ ಹೊರಟರು. ಬಾಬಾರವರು ಅನುಮತಿ ನಿರಾಕರಿಸುತ್ತಾ, ಜನಗಳು ಈಗ ಹೋಗಬಾರದು, ಅವರು ಹೊರಟರೆ ದಾರಿಯಲ್ಲಿ ಪ್ರವಾಹಕ್ಕೆ, ಗುಡುಗು ಸಿಡಿಲಿಗೆ ಸಿಕ್ಕಬಹುದು ಎಂದರು. ಇದನ್ನು ಬಾಬಾರವರು ಸರ್ವೇ ಸಾಮಾನ್ಯವಾಗಿ ಹೇಳಿದರು ಮತ್ತು ಇವರಿಗೆ ಅನ್ವಯಿಸುವ ಹಾಗೆ ಕಾಣಲಿಲ್ಲ. ಅವರು ಶಿರಡಿ ಬಿಟ್ಟು ಒಂದು ಗಂಟೆಗೆ ಐದು ಮೈಲಿ ವೇಗದಲ್ಲಿ ಚಲಿಸುತ್ತಿದ್ದರು. ಹನ್ನೆರಡನೇ ಮೈಲಿ ದೂರದಲ್ಲಿದ್ದ ವಾರಿ ಸೇರಿದರು. ಆಗ ಸಾಯಂಕಾಲ ಐದೂವರೆ ಗಂಟೆ ಆಗಿತ್ತು. ಅವರು ಅಲ್ಲಿಂದ ವಾರಿಯಿಂದ ಸುರಾಲಿಗೆ ಹೊರಟರು. ಆಗಲೇ ಸೂರ್ಯ ಮುಳುಗಿದ್ದ. ಈ ಗ್ರಾಮದ ಪಟೇಲ ಆಕಾಶದಲ್ಲಿ ಮೋಡವಿದ್ದುದರಿಂದ ಹೋಗಬೇಡಿ ಎಂದ. ನೀವು ಹೋದರೆ ಕಷ್ಟಪಡಬೇಕಾಗಬಹುದು ಎಂದು ಹೇಳಿದರು. ಛೋಟೆ ಖಾನ್ರವರು, ಇನ್ನು ನನ್ನ ಹಳ್ಳಿಗೆ ನಾಲ್ಕು ಮೈಲಿಗಳಷ್ಟೇ ಇದೆ, ನಾನು ಹೋಗುತ್ತೇನೆ ಎಂದು ನಡೆಯ ಹತ್ತಿದರು. ಹೀಗೆ ಮೂರು ಮೈಲಿ ದಾಟಿದರು. ಆಗ ಮಳೆ, ಗಾಳಿ, ಬಿರುಗಾಳಿ ಬೀಸಿತು. ಸಿಡಿಲು ಬಡಿದು ಒಂದು ಆಲದ ಮರ ಅವರ ಹತ್ತಿರವೇ ಬಿದ್ದಿತು. ಮರ ಬಿದ್ದು ಎರಡು ಹೋಳಾಗಿ ಬೆಂಕಿ ಉತ್ಪತ್ತಿಯಾಯಿತು. ಅವರ ಕಣ್ಣುಗಳೂ ಕುಕ್ಕಿತು. ಅವರು ಹಿಂತಿರುಗಿ ನೋಡಿದರು. ಆಗ ಅವರು ಅವರ ಹಿಂದೆ ಎರಡು ನಾಯಿಗಳ ಸಹಿತ ಬಾಬಾರವರನ್ನು ಕಂಡರು. ಅವರು ಬಾಬಾರವರಿಗೆ ನಮಸ್ಕರಿಸಿದರು. ಬಾಬಾ ಅದೃಶ್ಯರಾದರು. ಅನಂತರ ಮುಂದುವರೆದರು. ಒಂದು ದಿನ ಅವರ ಊರಿನ ಹತ್ತಿರ ಇದ್ದಿತು. ಅದರ ಆಳ ಗೊತ್ತಿಲ್ಲದೆ ಅದನ್ನು ದಾಟಲು ಆರಂಭಿಸಿದರು. ಮೊದಲಿಗೆ ನೀರು ಮೊಣಕಾಲಿನ ತನಕ ಇದ್ದಿತು. ಅವರು ಇನ್ನೊಂದು ದಡ ಸೇರಿ ಹಿಂತಿರುಗಿ ನೋಡಿದರು. ನದಿ ತುಂಬಿ ಹರಿಯುತ್ತಿತ್ತು. ಅವರು ಈ ನದಿಯನ್ನು ಹೇಗೆ ದಾಟಿದೆ ಎಂದು ವಿಸ್ಮಯವಾಯಿತು. ನೀರಿನ ಆಳ ಸುಮಾರು ಇಪ್ಪತ್ತು ಅಡಿ ಇರಬಹುದು. ಹೇಗೆ ಇಪ್ಪತ್ತು ಅಡಿ ಆಳದ ನದಿಯನ್ನು ದಾಟಿದುದು ಎಂದು ಆಶ್ಚರ್ಯಪಟ್ಟರು.
ಅವರು ಮನೆಯನ್ನು ಸುಖವಾಗಿ ಸೇರಿದರು. ಸಾಯಿಬಾಬಾರವರು ಮಳೆ, ಗಾಳಿ ಮತ್ತು ಬೆಂಕಿಯ ಚೆಂಡು ಒಂದು ತೊಂದರೆಯಾಗುವುದು ಖಂಡಿತ ಎಂದು ಹೇಳಿದುದು ನೆನಪಾಯಿತು. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಛೋಟೆ ಖಾನ್ರಿಗೆ ಹಣದ ಅಗತ್ಯವಿತ್ತು. ಏಕೆಂದರೆ ಗುಲಾಬ್ಗೆ ಮದುವೆ ಮಾಡಬೇಕಿತ್ತು. ಆದ್ದರಿಂದ ಅವರು ಬಾಬಾರವರ ಬಳಿಗೆ ಹೋಗಿ ಮಸೀದಿಯಲ್ಲಿ ಮಲಗಿದರು. ಆ ದಿನ ರಾತ್ರಿ ಕನಸಿನಲ್ಲಿ ಬಾಬಾ ಆಶೀರ್ವದಿಸಿ, ನೀನು ಪೂನಾಕ್ಕೆ ಹೋಗು, ಅಲ್ಲಿ ಅನುಕೂಲವಾಗುತ್ತದೆ ಎಂದರು. ಅವರು ಪೂನಾಕ್ಕೆ ಹೊರಟರು. ಶ್ರೀ ಲಟ್ಕಾ ಎಂಬುವರು ಮೂಳೆ ರೋಗದಿಂದ ನರಳುತ್ತಿದ್ದು ಇವರ ಹತ್ತಿರ ಬಂದರು. ಛೋಟೆ ಖಾನ್ ಅವರು ನನಗೆ ಬಾಬಾರವರ ಔಷಧಿ ಗೊತ್ತಿದೆ ಎಂದರು. ಆಗ ಅವನು ಅದನ್ನು ಕೊಡಿ ಎಂದ. ಛೋಟೆ ಖಾನ್ರವರು ಕೂಡಲೇ ಔಷಧಿ ತಯಾರಿಸಿ ಕೊಟ್ಟರು. ಅವರಿಗೆ ಮೂಳೆ ರೋಗ ಸುಧಾರಿಸಿತು. ಲಡ್ಕರ್ ಕೂಡಲೇ ಕುದುರೆ ರೇಸಿಗೆ ಹೋದರು. ಸುಮಾರು ಸಾವಿರದ ನೂರು ರೂಪಾಯಿ ಗೆದ್ದು ಅದರಲ್ಲಿ ಏಳ್ನೂರು ರೂಪಾಯಿಗಳನ್ನು ಛೋಟೆ ಖಾನ್ ಅವರಿಗೆ ಕೊಟ್ಟರು. ಅದರಿಂದ ಅವರ ಮಗಳು ಗುಲಾಬ್ನ ಮದುವೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಬಾಬಾರವರು ತಮ್ಮ ಭೌತಿಕ ದೇಹತ್ಯಾಗದ ಬಗೆಗೆ ಕೆಲವು ಮಾತಾಡಿದರು. ಲಾ ಇಲಾ ಇಲ್ಲಿಲಾಹ ಕ್ಯಾ ಬಡಾ ದರ್ಬಾರ್ ಹೇ, ಮುಷೀಬಾತೋ ಅಂದೈ ಹೈ, ಸರ್ದಾರ್ ಜಿ ಚುತಾಯಿ, ಅಲ್ಲಾ ಮಾಲಿಕ್ ಹೇ, ಅಲ್ಲಾ ಅಚ್ಚಾ ಕರೇಗಾ. ಇದನ್ನು ಹೇಳುತ್ತಾ ಅವರು ಬೂಟಿವಾಡ ತೋರಿಸಿದುದು. ಈಗಿನ ಬಡ ದರ್ಬಾರ್ ಅದೇ ಬೂಟಿವಾಡದಲ್ಲಿ ನಡೆಯುತ್ತದೆ ಮತ್ತು ಈಗ ಮುನ್ಸೀಫ್ಗಳು ಮತ್ತು ಸರದಾರರು ಎಲ್ಲರೂ ಬರುತ್ತಿದ್ದಾರೆ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಬಾಬಾರವರು ಮಹಾಸಮಾಧಿಯಾಗುವುದಕ್ಕೆ ಮುಂಚೆ ಬಾಬಾರವರು ಕೆಲವು ಸಿದ್ಧತೆಗಳನ್ನು ಮಾಡಿಕೊಂಡರು. ಇಸ್ಲಾಮಿಕ್ ಪದ್ಧತಿಗೆ ಅನುಸಾರವಾಗಿ ಈ ಕೆಳಕಂಡ ಸಿದ್ಧತೆಗಳನ್ನು ಮಾಡಿಕೊಂಡರು. ಬಡೇ ಬಾಬಾ ಮಗನಿಗೆ ಅಂದರೆ ಕಾಸಿಂಗೆ ಬಾಬಾರವರು ಕೆಲವು ಪೋಲಿ ಮತ್ತು ಬೇಯಿಸಿದ ಕೋಳಿ ಕೊಟ್ಟರು. ಆಗ ಬಾಬಾರವರು ಅವನಿಗೆ ಔರಂಗಾಬಾದ್ಗೆ ಹೋಗಿ ಅಲ್ಲಿ ಫಕೀರ್ ಶಂಶುದ್ದೀನ್ ಮಿಯಾ ಅವರನ್ನು ನೋಡಿ ಈ ಇನ್ನೂರ ಐವತ್ತು ರೂಪಾಯಿಗಳನ್ನು ಕೊಡು, ಅವರು ಮೌಲು ಮತ್ತು ಖವಾಲಿ ಮತ್ತು ನ್ಯಾಸ ಮಾಡಲಿ. ಪೌಲು ಅಂದರೆ ಮಹಮ್ಮದ್ ಪೈಗಂಬರವರ ಹಾಡುಗಳನ್ನು ಹೇಳುವುದು, ಕವಾಲಿ ಅಂದರೆ ತಬಲಾ ಬಾರಿಸಿಕೊಂಡು ಸಂತರ ಬಗೆಗೆ ಹಾಡುವುದು ಮತ್ತು ನ್ಯಾಸ ಎಂದರೆ ಆಹಾರವನ್ನು ತಯಾರು ಮಾಡಿ ಜನಗಳಿಗೆ ಹಂಚುವುದು. ಅನಂತರ ಒಂದು ಹಾರ ಕೊಂಡು ಕಾಸಿಂ ಬಿನ್ನೇಮಿಯಾ ಅವರ ಬಳಿ ಹೋಗಿ ಈ ಹಾರವನ್ನು ಅವರ ಕತ್ತಿಗೆ ಹಾಕು. ಅನಂತರ ಅವರಿಗೆ ನೌದಿನ್ ನವತಾರೀಖ್ ಅಲ್ಲಾ ಮಿಯಾನೆ ಅಪ್ನಾ ದುನಿಯಾ ಲಗಾಯಾ ಮೇರೆ ಜಿ ಅಲ್ಹಾರೇ ಎಂದು ಹೇಳು ಎಂದರು. ಅಂದರೆ ಒಂಬತ್ತನೇ ದಿನವೇ ಅಲ್ಲಾವೇ ಅವನು ಇಟ್ಟ ದೀಪವನ್ನು ತೆಗೆದುಕೊಂಡು ಹೋಗುತ್ತಾನೆ. ಹೀಗಿದೆ ಅಲ್ಲಾವಿನ ದಯೆ. ಇಷ್ಟನ್ನು ಹೇಳಿ ಬಾಬಾರವರು ಅವನಿಗೆ ಇನ್ನೂರ ಐವತ್ತು ರೂಪಾಯಿ ಮತ್ತು ಶಾವಂತಿ ಹೂವಿನ ಹಾರ ಕೊಟ್ಟರು. ಅಂದರೆ ಖಾಸಿಂ ನಾನು ಔರಂಗಾಬಾದಿಗೆ ಅಪರಿಚಿತ ಎಂದಾಗ ಛೋಟೆ ಖಾನ್ರನ್ನು ಅವರ ಜೊತೆಯಲ್ಲಿ ಕಳುಹಿಸಿದರು. ಹೀಗೆ ಇಬ್ಬರು ಖಾಸಿಂ ಮತ್ತು ಅಮೀರ್ ಜೊತೆ ಹೊರಟರು. ಅವರು ಔರಂಗಾಬಾದ್ ರೈಲ್ವೆ ನಿಲ್ದಾಣದಲ್ಲಿದ್ದಾಗ ಛೋಟೆ ಖಾನ್ರಿಗೆ ಪರಿಚಯವಿದ್ದ ಫಕೀರ ಶಂಶುದ್ದೀನ್ ರೈಲ್ವೆ ನಿಲ್ದಾಣಕ್ಕೆ ಬಂದಿದ್ದರು. ಅವರು ಸಾಯಿಬಾಬಾರವರ ಕಡೆಯಿಂದ ಬಂದು ಅತಿಥಿಗಳು ಯಾರು ಎಂದು ಕೇಳಿದರು. ಛೋಟೆ ಖಾನ್ ಅವರು ಮತ್ತು ಖಾಸಿಂ ಅವರಿಗೆ ನಮಿಸಿದರು. ಶಂಶುದ್ದೀನ್ ಅವರು ಶಿರಡಿಯಲ್ಲಿ ಬಾಬಾರವರು ಹೇಳಿದ್ದೆಲ್ಲವನ್ನು ಯಥಾವತ್ತಾಗಿ ಹೇಳಿದರು. ಅವರು ಈ ಮೂವರನ್ನೂ ಕರೆದುಕೊಂಡು ಹೋಗಿ ಅವರಿಗೆ ಊಟ ಹಾಕಿದರು. ಈಗ ಅವರುಗಳು ಬಾಬಾರವರು ಕೊಟ್ಟ ಇನ್ನೂರ ಐವತ್ತು ರೂಪಾಯಿಗಳನ್ನು ಶಂಶುದ್ದೀನ್ ಅವರಿಗೆ ಕೊಟ್ಟರು. ಆಗ ಅವರು ನ್ಯಾಸ ಮಾಡಿ, ಅಂದರೆ ಅನೇಕ ಜನಗಳಿಗೆ ಅನ್ನದಾನ ಮಾಡಿ ಕವಾಲಿ ಮತ್ತು ಮೌಲೂವನ್ನು ಮಾಡಿದರು. ರಾತ್ರಿ ಹೊತ್ತಿಗೆ ಎಲ್ಲವೂ ಮುಗಿಯಿತು. ಮುಂದೆ ಅವರುಗಳು ಬನ್ನೇಮಿಯಾ ಅವರ ಬಳಿಗೆ ಹೋಗಬೇಕಾಗಿತ್ತು. ಮಾರನೇ ದಿನ ಅವರು ಬನ್ನೇಮಿಯಾ ಮನೆ ತಲುಪಿದರು. ಆಗ ಒಂದು ತೋಳನ್ನು ಮೇಲಕ್ಕೆತ್ತಿ ಇನ್ನೊಂದು ತೋಳನ್ನು ಕೆಳಗಿಳಿಸಿ ನಿಂತರು. ಅಲ್ಲಿಯೇ ಇದ್ದ ಅರಬರು ಛೋಟೆ ಖಾನ್ರ ಮತ್ತು ಅವರ ಸಂಗಡಿಗರಿಗೆ ಬನ್ನೇಮಿಯಾ ಹತ್ತಿರ ಹೋಗಬೇಡಿ ಎಂದರು. ಅವರು ಒಂದು ಗಂಟೆ ಕಾಲ ಕಳೆದರು. ಆಗ ಛೋಟೆ ಖಾನ್ ಅವರಿಗೆ ಧೈರ್ಯ ಬಂದು ಬಾಬಾರವರು ಕಳುಹಿಸಿದ ಹಾರ ತೆಗೆದುಕೊಂಡು ಮಿಯಾ ಅವರ ಕೊರಳಿಗೆ ಹಾಕಿದರು. ಆಗ ಬನ್ನೇಮಿಯಾ ಎತ್ತಿದ ತೋಳುಗಳನ್ನು ಕೆಳಗಿಳಿಸಿದರು. ಆಗ ಛೋಟೆ ಖಾನ್ರವರು ಬಾಬಾ ಹೇಳಿದ ವಾಕ್ಯಗಳನ್ನು ಪುನರುಚ್ಚರಿಸಿದರು. ನೌದಿನ್ ನವತಾರೀಖ್ ಅಲ್ಲಾಹ್ ಮಿಯಾನೆ ಅಪ್ನೆ ದುನಿಯಾ ಲಗಾಯಾ ಮೇರೆ ಜಿ ಅಲ್ಹಾರೇ ಎಂದು ಹೇಳಿದರು. ಬನ್ನೇಮಿಯಾ ಆಗ ಆಕಾಶ ನೋಡುತ್ತಾ ಕಣ್ಣೀರು ಸುರಿಸಿದರು. ಅವರು ಈ ಪ್ರಪಂಚದಿಂದ ಸಾಯಿ ಅವರು ತ್ಯಜಿಸಿ ಹೋಗಿದ್ದಾರೆ ಎಂದು ಭಾವಿಸಿದರು. ನಾಲ್ಕು ತಿಂಗಳ ನಂತರ ಬಾಬಾರವರು ಇಹಲೋಕ ತ್ಯಜಿಸಿದರು. ನೌದಿನ್ ನವತಾರೀಖ್ ಅಂದರೆ ಒಂಬತ್ತನೇ ತಿಂಗಳ ಒಂಬತ್ತನೇ ದಿನ. ಬಾಬಾ ಅವರು ಇಹಲೋಕ ತ್ಯಜಿಸಿದುದು ಒಂಬತ್ತನೇ ತಿಂಗಳ ಒಂಬತ್ತನೇ ದಿನ. ಬಾಬಾ ಅವರಿಗೆ ಅರೇಬಿಕ್ ಮತ್ತು ಉರ್ದು ಬರುತ್ತಿತ್ತು. ಅಬ್ದುಲ್ಲಾ ಬಾಬಾ ಅವರಿಗೆ ಕುರಾನ್ ಕಲಿಸಿದರು.
ಬಾಬಾರವರ ಬಗೆಗೆ ಇನ್ನೂ ಕೆಲವರು ಅನುಭವಗಳನ್ನು ಅಷ್ಟು ನೀತಿಯುಕ್ತವಾಗಿಲ್ಲವಾದರೂ ಇವು ಸ್ವಾರಸ್ಯವಾಗಿದೆ. ಇದನ್ನು ಛೋಟೆಖಾನ್ ಬಾಬಾರವರ ಅಂತರ್ಜ್ಞಾನಿ ಮತ್ತು ಸಹಾಯ ಮಾಡುವ ಪ್ರವೃತ್ತಿಯನ್ನು ಹಾಡುತ್ತಿದ್ದರು. ಅವರು ನೂರುದ್ದೀನ್ ಕುದುರೆ ಸವಾರ ದಿಲ್ದಾರ್ ಅವರ ಬಗೆಗೆ ಹೇಳಿದರು. ಅವನು ಒಂದು ದಿನ ಬಾಬಾರವರ ಬಳಿಗೆ ಬಂದು ಪುನಃ ಹೊರಡಬಯಸಿದ್ದರು. ಬಾಬಾರವರು ಅವನಿಗೆ ನಾಳೆ ಹೊರಡು ಎಂದರು. ಅಂದರೆ ನೂರುದ್ದೀನ್ ಮತ್ತು ಅವನ ಸೈನ್ಯ ಮುಂದೆ ಹೋಗುತ್ತಿದ್ದರಿಂದ ಅವರು ಇರಲಾಗಲಿಲ್ಲ. ಆಗ ಬಾಬಾರವರು ಸ್ವಲ್ಪ ಊದಿ ಕೊಟ್ಟು ಏನನ್ನೋ ಉರ್ದು ಭಾಷೆಯಲ್ಲಿ ಹೇಳಿದರು. ಅಂದರೆ ಗುಂಡಿ ಊದಿಯನ್ನು ತೆಗೆದುಕೊಂಡು ಓಡಿದನು. ಕೋಪರ್ಗಾಂವ್ನಲ್ಲಿ ಅವರು ದಾರಿಯಲ್ಲಿ ಒಂದು ಹೆಣವನ್ನು ಹೊತ್ತುಕೊಂಡು ಹೋಗುತ್ತಿದ್ದುದನ್ನು ನೋಡಿ ತಮ್ಮ ಊರು ಸೇರಿದರು. ಅಂದಿನಿಂದ ಅವನಿಗೆ ಹೆಣವನ್ನು ಹೊತ್ತುಕೊಂಡು ಹೋಗುತ್ತಿದ್ದ ದೃಶ್ಯ ಕಾಣಿಸುತ್ತಲೇ ಇತ್ತು. ಅವನು ಈ ರೀತಿ ದೃಶ್ಯವನ್ನು ನೋಡಿದಾಗ ಅವರಿಗೆ ಒಳ್ಳೆಯ ಆಹಾರ ಸಿಕ್ಕಿ ಸಂತೋಷವಾಗುತ್ತಿತ್ತು. ಉಳಿದ ದಿವಸಗಳಲ್ಲಿ ಅವರು ಎಷ್ಟೇ ಪ್ರಯತ್ನಪಟ್ಟರೂ ಅವರಿಗೆ ಆಹಾರ ಸಿಗಲೇ ಇಲ್ಲ. ಇದರಿಂದ ಅವರ ಗರ್ವ ಮುರಿದು ಕೆಲಸವನ್ನು ಬಿಟ್ಟರು. ಇದಕ್ಕೆ ಬಾಬಾರವರೇ ಕಾರಣ. ಅವರು ಬಾಬಾರವರ ಹತ್ತಿರ ಮರಳಿ ಬಂದರು ಮತ್ತು ಶಿರಡಿಯಲ್ಲಿ ಆರು ತಿಂಗಳು ತಂಗಿದರು. ಆಗ ಅವರಿಗೆ ಶಾಪ ವಿಮೋಚನೆಯಾಯಿತು. ಬಾಬಾರವರ ಅನುಮತಿಯಿಂದ ಶಿರಡಿ ಬಿಟ್ಟು ಹೋದರು. ಅವರು ಕಿರಾಣಿ ಅಂಗಡಿ ಇಟ್ಟುಕೊಂಡು ಸುಖವಾಗಿದ್ದರು. ಛೋಟೆಖಾನ್ ಹೇಳಿದ ಇನ್ನೊಂದು ಸಂಗತಿ ಶ್ರೀ ಅಬ್ದುಲ್ ಖಾದರ್ಗೆ ಸಂಬಂಧಪಟ್ಟಿದ್ದಾಗಿತ್ತು. ಅಬ್ದುಲ್ ಖಾದರ್ ಬಾಬಾರವರ ಬಳಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಬಂದರು. ಅವರು ತಾಕಿಯಾದಲ್ಲಿದ್ದರು. ಬಾಬಾರವರು ಆ ಕಡೆ ಹಾದು ಹೋಗುತ್ತಿದ್ದರು. ಖಾದರ್ ಅವರು ಅವರ ಮುಂದೆ ನಿಂತು ತಮ್ಮ ಹಸ್ತಗಳನ್ನು ಜೋಡಿಸಿ ಅದನ್ನು ಅವನೆಡೆಗೆ ಬೀಸಿದರು. ಅದು ಅವನ ಕಡೆಗೆ ಏನೋ ಎಸೆದ ಹಾಗಿತ್ತು. ಆದರೆ ಏನು ಎಸೆದಿದ್ದುದು ಗೋಚರವಾಗಲಿಲ್ಲ. ಇದಾದ ನಂತರ ಖಾದರ್ನ ಮಾತು ಮತ್ತು ರೀತಿ ಬದಲಾಯಿತು. ಅವರು ಇತರರಿಗೆ ನೀತಿ ಬೋಧಿಸುತ್ತಾ ಬಾಬಾರವರಂತೆಯೇ ವರ್ತಿಸಿದರು. ಕೆಲವು ಸಾರಿ ಅರ್ಥವಾಗದ ಭಾಷೆಯಲ್ಲಿ ಬೈಯುತ್ತಾ, ಕೆಲವು ವೇಳೆ ಕಲ್ಲುಗಳನ್ನು ತೆಗೆದುಕೊಂಡು ಬೀಸುವೆನೆಂದು ಹೆದರಿಸುತ್ತಿದ್ದ. ಅವನನ್ನು ತಡೆಯುವುದೇ ಕಷ್ಟವಾಗಿತ್ತು. ಈ ರೀತಿ ಹನ್ನೊಂದೂವರೆ ತಿಂಗಳು ಕಳೆದವು. ಅವನು ಹುಚ್ಚು ಫಕೀರನಾಗಿದ್ದ. ಅನಂತರ ಖಾದರ್ನ ಸಂಬಂಧಿಕರು ಖಾದರ್ನ ಈ ಅವಸ್ಥೆ ನೋಡಿ ಬೇಜಾರು ಪಟ್ಟುಕೊಂಡರು. ಒಂದು ದಿನ ಬಾಬಾರವರು ಮಸೀದಿಯ ಖಾದರ್ ಮಸೀದಿಯ ಮಂಟಪದಲ್ಲಿ ಖಾದರ್ ಕಡೆಯಿಂದ ತಮ್ಮ ಕಡೆಗೆ ಎಳೆದುಕೊಂಡರು. ಅವರು ಏನನ್ನೋ ಎಳೆಯುತ್ತಿರುವ ಹಾಗೆ ತೋರಿತು ಮತ್ತು ಲಾವ್ ಬಲೆ ಇದರ್. ಆಗ ಖಾದರ್ ಅವರು ಎಂದಿನಂತೆ ಮನುಷ್ಯರಾದರು ಮತ್ತು ಲಾವ್ ಭಲೆ ಇದರ್ ಎಂದರು. ಆಗ ಖಾದರ್ ಹಿಂದೆ ಹೇಗಿದ್ದರೋ ಅದೇ ರೀತಿ ಬಂದು ಶಿರಡಿಯಲ್ಲಿ ಹದಿನೈದು ದಿನಗಳು ಕಳೆದರು. ಬಾಬಾರವರ ಅನುಮತಿ ತೆಗೆದುಕೊಂಡು ರಶ್ಮಿ ಹೋಗಲಿಲ್ಲ ಬೀಡಿ ವ್ಯಾಪಾರ ಆರಂಭಿಸಿ ಅಭಿವೃದ್ಧಿ ಹೊಂದಿದರು. ಜನಗಳು ಬೆಳಿಗ್ಗೆ ಬಾಬಾ ಅವರ ಮುಂದೆ ಪ್ರತಿನಿತ್ಯ ಮೌಲ ಮಾಡುತ್ತಿದ್ದರು. ತಬಲಾ ಮತ್ತು ಸಾರಂಗಿಯಿಂದ ಕವಾಲಿ ಹಾಡುತ್ತಿದ್ದರು. ಬಾಬಾರವರು ತಬಲವನ್ನು ಮಂಟಪದಲ್ಲಿ ನಿರ್ಮಿಸಬೇಕೆಂದು ಹೇಳಿ ಅದಕ್ಕೆ ಹಣ ಕೊಟ್ಟರು. ಬಾಬಾರವರು ಮಾಂಸದ ಕಿಚಡಿ ತಯಾರಿಸುತ್ತಿದ್ದರು. ಮಂಟಪ ನಿರ್ಮಾಣವಾದ ಮೇಲೆ ತಬಲ ನಿಂತಿತ್ತು. ಬಾಬಾರವರೇ ಸ್ವತಃ ಪಾತಿಯ ಹೇಳುತ್ತಿದ್ದರು ಅಥವಾ ಯಾರಿಂದಲಾದರೂ ಹೇಳಿಸುತ್ತಿದ್ದರು. ಮುಸ್ಲಿಮರು ಯಾವಾಗಲೂ ಈದ್ಗಾಗೆ ಮಸೀದಿಗೆ ಬರುತ್ತಿದ್ದರು. ಬಾಬಾರವರು ಆಗಾಗ್ಗೆ ಮಸೀದಿಯಲ್ಲಿ ಬೆಂಕಿಯ ಮುಂದೆ ಕುಳಿತುಕೊಂಡು ನಮಾಜ್ ಹೇಳುತ್ತಿದ್ದರು ಹಾಗೂ ಮೊಣಕಾಲೂರಿ ನಮಸ್ಕಾರ ಮಾಡುತ್ತಿದ್ದರು. ಅವರು ಅಗ್ನಿಯನ್ನು ಮಂಟಪದಲ್ಲಿ ಉರಿಸಿ ನಮಾಜ್ ಹೇಳಿ ಮುಸ್ಲಿಮರ ಮೇಲೆ ಬಿಸಾಕುತ್ತಿದ್ದರು. ಛೋಟೆ ಖಾನ್ರವರು ಇಬ್ಬರು ಮುಸ್ಲಿಮರು ಬಾಬಾ ಅವರಿಂದ ಧಾರ್ಮಿಕ ಉನ್ನತಿ ಪಡೆದರು ಎಂಬುದನ್ನು ಹೇಳಿದ್ದಾರೆ. ಓರ್ವ ಛೋಟೆ ಖಾನ್ ತ ವಿಜಯಪುರ ಹಳ್ಳಿಯ ಶೇಖ್ ಅಬ್ದುಲ್ಲಾ. ಬಾಬಾರವರು ಅವನಿಗೆ ವೈರಾಗ್ಯದ ವಿಚಾರ ಹೇಳುತ್ತಿದ್ದರು. ಬಾಬಾರವರು, ನೀನು ಈ ದಿನ ಸತ್ತರೆ ಮೂರನೇ ದಿನ ಶ್ರಾದ್ದ ಕರ್ಮ ನಡೆಯುತ್ತದೆ. ಅನಂತರ ನಿನ್ನನ್ನು ಮರೆಯುತ್ತಾರೆ. ಈ ಮನೆ, ಜಮೀನು ಇತ್ಯಾದಿಗಳ ಉಪಯೋಗ ಏನು ಎಂದರು. ಶೇಖ್ ಅಬ್ದುಲ್ಲಾ ಅವರಿಗೆ ಓರ್ವ ಪತ್ನಿ ಇದ್ದು ಒಂದು ಮಗು ಇದ್ದು ಅವರಿಗೆ ವೈರಾಗ್ಯ ಬಂದಿತ್ತು. ಅವರು ಆಸ್ತಿ ಪಾಸ್ತಿಗಳನ್ನು ಅವರಿಗೆ ಕೊಟ್ಟು ಮನೆ ತ್ಯಜಿಸಿ ಬೀದಿ ಬೀದಿಯಲ್ಲಿ ಅಲೆಯುತ್ತಿದ್ದರು. ಅವರು ರಾತ್ರಿಯನ್ನು ಗೋರಿಗಳ ಹತ್ತಿರ ಕಳೆದು ಏನೇನೋ ಹೇಳುತ್ತಿದ್ದರು. ಯಾರಾದರೂ ಏನಾದರೂ ತಿನ್ನಲು ಕೊಟ್ಟರೆ ತಿನ್ನುತ್ತಿದ್ದರು, ಇಲ್ಲದಿದ್ದರೆ ಉಪವಾಸ ಇರುತ್ತಿದ್ದರು. ಅವರು ಈ ರೀತಿ ಹತ್ತು ಅಥವಾ ಹನ್ನೆರಡು ವರ್ಷ ಮಾಡಿ ನಂತರ ಕಾಲವಾದರು. ಈ ಹನ್ನೆರಡು ವರ್ಷಗಳಲ್ಲಿ ಅವರು ಅಪಾರ ಶಕ್ತಿ ಸಂಪಾದಿಸಿದರು. ಉದಾಹರಣೆಗೆ ಒಂದು ಸಾರಿ ಅವರು ಛೋಟೆ ಖಾನ್ ಅವರಿಗೆ ಪ್ರಯಾಣ ಹೋಗುವುದು ಬೇಡ ಇಂತಹ ಜಾಗದಲ್ಲಿ ಎಂದು ಜಾಗ ಹೇಳಿ ಅಲ್ಲಿ ಸರ್ಪ ನೋಡುವೆ ಎಂದರು. ಆದರೆ ಆಗ ಹಗಲು ಛೋಟೆ ಖಾನ್ ಇದನ್ನು ಲೆಕ್ಕಿಸದೆ ಹೊರಟರು. ಅವರು ಹೇಳಿದ್ದ ಸ್ಥಳದಲ್ಲಿಯೇ ಛೋಟೆ ಖಾನ್ ಸರ್ಪವನ್ನು ನೋಡಿದರು. ಒಬ್ಬ ಬೀಡಿ ವರ್ತಕ ಅಬ್ಬಾನ್ ಸೇಠ್ ಅಬ್ದುಲ್ಲವರಿಗೆ ಹೆಂಡತಿ ಮಕ್ಕಳನ್ನು ತ್ಯಜಿಸಿ ನೀವೇಕೆ ಹುಚ್ಚರಂತೆ ವರ್ತಿಸುತ್ತಿದ್ದೀರಿ ಎಂದು ಕೇಳಿದರು. ಅಬ್ದುಲ್ಲಾರವರು ನಿನಗೆ ಅದು ಅರ್ಥವಾಗುತ್ತದೆ ಎಂದು ಉತ್ತರಿಸಿದರು. ಆಗ ಅಬ್ದುಲ್ಲಾ ಅವರು ತಮ್ಮ ಕೈಮುಷ್ಟಿಯನ್ನು ಗಾಳಿಯಲ್ಲಿ ಬೀಸಿ ಏನೋ ಬಿಸಾಕುವ ಹಾಗೆ ಅವನೊಡನೆ ತೋರಿ, ನೀನು ನನ್ನಂತೆ ಆಗುವೆ ಎಂದರು. ಅಂದಿನಿಂದ ಅಬ್ಬಾಸ್ ಸೇಠ್ ಬೀಡಿ ವ್ಯಾಪಾರ ತ್ಯಜಿಸಿ ಮನೆಯನ್ನು ತ್ಯಜಿಸಿ ಅಲೆದಾಡುತ್ತಿದ್ದರು. ಭೂಪಾಲದ ವಾರೆಹಟ್ನಲ್ಲಿ ಅನ್ವರ್ ಖಾನ್ ಎಂಬುವರು ಬಾಬಾರವರ ಬಳಿ ಬಂದು ನನಗೆ ಸಂಸಾರ ಬೇಡ ಎಂದು ಹೇಳಿ ಶಿರಡಿಯ ಚಾವಡಿಯಲ್ಲಿ ಹನ್ನೆರಡು ದಿನ ತಂಗಿದರು. ಬಾಬಾರವರು ಅವರಿಗೆ ಮಂತ್ರ ಉಪದೇಶ ಮಾಡಿದರು. ಬಿಸ್ಮಿಲ್ಲಾ ಖುಲಿಯಾ ಹಿಯೋ ವಖೀರಾನೋ ಬುದೋ ಮಬುದಾನ ಇತ್ಯಾದಿ. ಇದು ಕುರಾನದ ಒಂದನೇ ಅಧ್ಯಾಯದಲ್ಲಿದೆ. ಬಾಬಾರದನ್ನು ನೂರ ಒಂದು ಸಾರಿ ಮಧ್ಯರಾತ್ರಿಯಲ್ಲಿ ಜಪಿಸಲು ಹೇಳಿದರು. ಅನಂತರ ಅವರು ಧಾವ್ರತ್ ಪಠಿಸಬೇಕಾಗಿತ್ತು. ಆಗ ಬಾಬಾರವರು ಅವರಿಗೆ ಪೇಡ ಪ್ರಸಾದ ನೀಡಿ ಬಾಗ್ದಾದ್ಗೆ ಕಳುಹಿಸಿದರು. ಅವರು ಬೊಂಬೈಯಿಗೆ ಹೋಗಿ ಅಲ್ಲಿ ಹಾಜಿ ಕಾಸಿಂರನ್ನು ಭೇಟಿ ಮಾಡಿ ಅರೇಬಿಯಾಕ್ಕೆ ಪುಕ್ಕಟ್ಟೆ ಪ್ರವಾಸ ಮಾಡಿದರು. ಅವರು ಅಲ್ಲಿಂದ ಮರಳಿ ಬಂದರು. ಮುಸ್ಲಿಂಗಳಿಗೆ ಮೆಕ್ಕಾಗೆ ಹೋಗುವುದು ಐದು ಕರ್ತವ್ಯಗಳಲ್ಲಿ ಒಂದು. ಬಾಬಾರವರು ಅವನಿಗೆ ಈ ಕರ್ತವ್ಯ ಮಾಡಲು ಸಹಾಯ ಮಾಡಿದರು. ನೇವಾಸುವಿನ ರೋಹಿಲ್ಲಾ ಅಹಮದ್ ಶಾ ಅವರು ಬಾಬಾರವರೊಡನೆ ಇದ್ದರು. ಒಂದು ಸಾರಿ ಅವರು ಮಹಳ್ಸಾಪತಿಯವರ ಹತ್ತಿರ ಯಾರು ಮಾತನಾಡುತ್ತಿದ್ದಾರೆ ಎಂದು ನೋಡಲು ಪರದೆ ಸರಿಸಿದರು. ಆಶ್ಚರ್ಯವೋ ಎಂಬಂತೆ ಅವರು ಬಾಬಾರವರು ಅಲ್ಲಿಯೇ ಇದ್ದರೂ ಕೂಡ ಅವರನ್ನು ಕಾಣಲಿಲ್ಲ. ಆಗ ಅವರು ಕುತೂಹಲರಾಗಿ ಹುಚ್ಚರಾದರು. ಅವನ ತಮ್ಮ ಅವರನ್ನು ಕರೆದುಕೊಂಡು ಹೋಗಲು ಶಿರಡಿಗೆ ಬಂದರು. ಆಗ ಬಾಬಾರವರು ಅವರಿಗೆ ಊದಿ ಕೊಟ್ಟು ಹಿಂತಿರುಗಿ ಹೋಗಲು ಹೇಳಿದರು. ಅವನು ಸರಿಯಾಗಿ ಸಾಮಾನ್ಯ ಮನುಷ್ಯನಾದನು. ಸುಮಾರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಛೋಟೆ ಖಾನ್ ಮತ್ತು ಮಾಧವ ಫಾಸ್ಲೆ ರಾತ್ರಿ ಮಸೀದಿಯಲ್ಲಿದ್ದರು. ಛೋಟೆ ಖಾನ್ರವರು, ಮಾಧವ್ ಏಳು, ನಾನು ಮೂತ್ರ ಮಾಡಬೇಕು ಎಂದು ಹೇಳಿದ. ಬಾಬಾ ಧ್ವನಿ ಕೇಳಿಸಿಕೊಂಡರು. ಮಾಧವ್ ಅವರು ನಿದ್ರೆಯಿಂದ ಏಳಲೇ ಇಲ್ಲ. ಬೆಳಗ್ಗಿನ ಜಾವ ಬಾಬಾರವರು ಸಾಮಾನ್ಯವಾಗಿ ಕುಳಿತಿರುತ್ತಿದ್ದ ಸ್ಥಳದ ಗುಂಡಿ ಜಾಗದಲ್ಲಿ ಸುಗಂಧ ತೀರ್ಥ ಕಂಡರು. ಆ ಗುಂಡಿ ಸುಗಂಧ ತೀರ್ಥದಿಂದ ತುಂಬಿತ್ತು. ಬಾಬಾರವರು ಮೂತ್ರ ಮಾಡಿದರು, ಆದರೆ ಅದು ಸುಗಂಧ ತೀರ್ಥವಾಗಿತ್ತು. ಅಹಮದ್ನಗರದ ಖಾಜಿ ಅನ್ವರ್ ಖಾನ್ರವರು ತೆಲಂಕಾ ರುಂಟಾ ಮಸೀದಿಯನ್ನು ಪುನರ್ನಿರ್ಮಾಣ ಮಾಡಲು ಬಯಸಿ ಬಾಬಾರವರ ಹತ್ತಿರ ಹಣ ಸಹಾಯಕ್ಕೆ ಬಂದರು. ಮೂರು ದಿನಗಳು ಕಾದ ನಂತರ ಬಾಬಾರವರಿಂದ ಮಸೀದಿಯು ನಿನ್ನಿಂದ ಅಥವಾ ಯಾರಿಂದಲೂ ಹಣ ಅಪೇಕ್ಷಿಸುವುದಿಲ್ಲ. ಮಸೀದಿಯೇ ಈ ಹಣ ಒದಗಿಸಿಕೊಳ್ಳುತ್ತದೆ. ನಿಂಬಾರ್ ಮರದ ಹತ್ತಿರ ಮೂರು ಅಡಿ ಅಗೆದು ನೋಡು, ಅಲ್ಲಿ ಸಂಪತ್ತಿದೆ, ಅದರಿಂದ ಮಸೀದಿ ನಿರ್ಮಾಣ ಮಾಡು ಎಂದರು. ಖಾಜಿಯವರು ಹಿಂತಿರುಗಿ ಬಂದು ಬಾಬಾರವರು ಹೇಳಿದ್ದ ಜಾಗದಲ್ಲಿ ಮೂರು ಅಡಿ ಅಗೆದರು. ಅಲ್ಲಿ ಧನರಾಶಿ ಸಿಕ್ಕಿತು. ಅದರಿಂದ ಮಸೀದಿ ಪುನರ್ನಿರ್ಮಾಣ ಮಾಡಿದರು. ಆಗ ಅವರು ಪುನಃ ಶಿರಡಿಗೆ ಬಂದು ಛೋಟೆ ಖಾನ್ ಮತ್ತು ಇತರರಿಗೆ ಈ ವಿಷಯ ತಿಳಿಸಿದರು. ಖಾಂಡೇಶಾದ ಜಲಂಗಾಂನ ಮೇರಾನ್ನಲ್ಲಿರುವ ಫಕೀರ ಮಧುಷಾ ಶಿರಡಿಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬಂದರು. ಆಗ ಬಾಬಾರವರನ್ನು ನನಗೆ ಏಳ್ನೂರು ರೂಪಾಯಿ ಕೊಡಿ ಎಂದು ಅತ್ತರು. ಆಗ ಬಾಬಾರವರು ಬಾಪು ಸಾಹೇಬ್ ಜೋಗ್ ಅವರಿಗೆ ಏಳ್ನೂರು ರೂಪಾಯಿ ಕೊಡು ಎಂದರು. ಬಾಪು ಸಾಹೇಬ್ ಜೋಗ್ರವರು ಏಳ್ನೂರು ರೂಪಾಯಿ ಬೆಳ್ಳಿ ನಾಣ್ಯಗಳನ್ನು ತಂದು ಬಾಬಾರವರ ಮುಂದೆ ಇಟ್ಟರು. ಬಾಬಾರವರು ಅಲ್ಲಿದ್ದ ಲಕ್ಷ್ಮಣ್ ಮತ್ತು ಗುಲಾಬೆಂಬ ಹುಡುಗರನ್ನು ಕರೆದು ಈ ಹಣ ತೆಗೆದುಕೊಂಡು ಆ ಫಕೀರನಿಗೆ ಕೊಡಿ ಎಂದರು. ಆ ಹುಡುಗರು ಹಣ ತೆಗೆದುಕೊಂಡು ಐನೂರು ರೂಪಾಯಿಗಳನ್ನು ಮಾತ್ರ ಫಕೀರನಿಗೆ ಕೊಟ್ಟರು. ಫಕೀರನು ಅಳುತ್ತಾ ನನಗೆ ಐನೂರು ರೂಪಾಯಿ ಮಾತ್ರ ಕೊಟ್ಟಿದ್ದಾರೆ ಎಂದು ಮೂರು ನಾಲ್ಕು ದಿನಗಳು ಗೊಣಗುಟ್ಟುತ್ತಿದ್ದ. ಬಾಬಾರವರು ಸುಮ್ಮನಿದ್ದರು, ಏನೂ ಹೇಳಲಿಲ್ಲ. ಅನಂತರ ಬಾಬಾರವರು ಅವನಿಗೆ ಊದಿಕೊಟ್ಟರು. ಅವನು ತೆರಳಿದ. ಬಾಬಾ ಅವರಿಗೆ ಏನೂ ಹೇಳಲೇ ಇಲ್ಲ. ಶಿರಡಿಯಿಂದ ಎರಡು ಮೈಲಿ ದೂರವಿದ್ದ ನೀಮ್ಗಾಂನ ಹತ್ತಿರ ನಡೆದುಕೊಂಡು ಹೋಗುತ್ತಿರುವಾಗ ಒಂದು ಟಾಂಗಾ ಬಂದಿತು. ನೈಜಾಂ ರಾಜ್ಯದ ತೆಹ್ನೇಲ್ದಾರ್ ಇರ್ಸ್ ಶಾ ಟಾಂಗಾದಿಂದ ಇಳಿದು ಫಕೀರನಿಗೆ ಈ ಆಹಾರ ಮತ್ತು ಇನ್ನೂರು ರೂಪಾಯಿ ತೆಗೆದುಕೊಳ್ಳಿ, ಈಗ ತೃಪ್ತಿಯಾಯಿತೇ ಎಂದರು. ಈಗ ಈರ್ಸ್ ಶಾ ಅವರು ಶಿರಡಿಗೆ ಬಂದು ತಾತ್ಯಾ ಪಾಟೀಲರ ಹೊಸ ಮನೆಗೆ ಬಂದು ಅಲ್ಲಿದ್ದ ಜನರಿಗೆ ಬಾಬಾರವರು ಕನಸಿನಲ್ಲಿ ಕಾಣಿಸಿಕೊಂಡು, ನೀನು ಶಿರಡಿಗೆ ಟಾಂಗಾದಲ್ಲಿ ಬಾ, ದಾರಿಯಲ್ಲಿ ನೀಮ್ಗಾಂನ ಹತ್ತಿರ ಹುಲಿ ಚರ್ಮ ಇಟ್ಟುಕೊಂಡಿರುವ ಫಕೀರನನ್ನು ನೋಡುವೆ, ಅಲ್ಲಿ ಇಳಿದು ಅವನಿಗೆ ಆಹಾರ ಮತ್ತು ಇನ್ನೂರು ರೂಪಾಯಿ ಕೊಡು ಎಂದು ಹೇಳಿದರು. ಅದರಂತೆ ನಾನು ಆ ಫಕೀರನನ್ನು ನೋಡಿ ಇನ್ನೂರು ರೂಪಾಯಿ ಮತ್ತು ಆಹಾರ ಕೊಟ್ಟೆ ಎಂದರು. ನೈಜಾಂ ರಾಜ್ಯದ ಲಾಜರ್ನ ಓರ್ವ ಮುಸ್ಲಿಂ ಬಾಬಾರವರ ಬಳಿ ಬಂದು, ನನಗೆ ನಾನೂರರಿಂದ ಐನೂರು ರೂಪಾಯಿಗಳು ಬಹಳ ಅಗತ್ಯವಿದೆ ಎಂದು ಹೇಳಿದ. ಬಾಬಾರವರು ಅವನಿಗೆ, ನೀನು ವಾತಂಬಳಿಗೆ ಹೋಗಿ ಮಲವಿಸರ್ಜನೆಗೆ ಕುಳಿತುಕೋ, ಅಲ್ಲಿ ನಿನಗೆ ಒಂದು ಗಡಿಗೆ ತುಂಬ ಹಣ ಸಿಗುತ್ತೆ ಎಂದರು. ಮರುದಿನ ಬೆಳಿಗ್ಗೆ ಅವನು ಮಲವಿಸರ್ಜನೆ ಮಾಡಿ ತೊಳೆದುಕೊಳ್ಳಲು ಹೋದಾಗ ಒಂದು ಭಾರವಾದ ಗಡಿಗೆಯನ್ನು ಎಡವಿದ. ಅದರಲ್ಲಿ ಅಪಾರವಾದ ಹಣ ಇತ್ತು. ಇದನ್ನು ಎತ್ತಲು ಅವನಿಗೆ ಆಗಲಿಲ್ಲ. ಅವನು ಬಾಬಾರವರ ಬಳಿ ಮರಳಿ ಬಂದು ಹೇಳಿದ. ಅವನು ಆ ಜಾಗಕ್ಕೆ ಮರಳಿ ಬಂದ. ಅಲ್ಲಿ ಹಣದ ಗಡಿಗೆ ಇರಲಿಲ್ಲ. ಆಗ ಬಾಬಾರವರು, ಗಾಡಿಯಲ್ಲಿ ಬರುತ್ತಿದ್ದವನು ಅದನ್ನು ನೋಡಿ ತನ್ನ ಗಾಡಿಯಲ್ಲಿಟ್ಟುಕೊಂಡು ತೆಗೆದುಕೊಂಡು ಹೋದ. ಈಗ ನಾನು ಏನೂ ಮಾಡಲಾರೆ ಎಂದರು. ಒಂದು ಕ್ಷಣ ಐಶ್ವರ್ಯವಂತನಾದ ಲಾಜಿರ್ ಬಡತನದಿಂದ ಅಳುತ್ತಾ ಮರಳಿದ. ಭಾಗ ಮೂರರ ಹದಿನಾಲ್ಕನೇ ಅಧ್ಯಾಯವು ಸಮಾಪ್ತಿಯಾಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.